ಹಾಯ್ ಫ್ರೆಂಡ್ಸ್, ನಾನು ಸ್ನೇಹ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೇನು ರೆಸಿಪಿ ತಂದಿದ್ದೀನಿ ಅಂದರೆ ಟೊಮೊಟೊ ಚಟ್ನಿ ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ. ಇದು ಕಾಲೇಜ್ ಹುಡುಗರಾಗಲಿ, ಆಮೇಲೆ ರೂಮ್ ಮಾಡ್ಕೊಂಡಿರ್ತಾರಲ್ಲ ಅವ್ರಿಗಾಗಲಿ, ಇದು ತುಂಬ ಈಸಿ. ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ರೈಸ್ಗೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಏನೇನು ಬೇಕು ಪದಾರ್ಥ ಹುರಿಯೋದಿಕ್ಕೆ, ಫಸ್ಟು ಟೊಮೊಟೊ, ಉದ್ದಿನಬೇಳೆ ಸುಮಾರು ನಾನು ಹನ್ನೆರಡು ಹದಿಮೂರು ತೊಗೊಂಡಿದ್ದೀನಿ ಇದನ್ನು ಒಣಮೆಣ್ಸಿಗೆ, ಯಾಕಂದ್ರೆ ನಂಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು, ಅದಕ್ಕೋಸ್ಕರ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟು ನಾನು ಹುರಿಯೋಕ್ಕೆ ಅಂತ ಇಟ್ಕೊಂಡಿರೋದು. ಈಗ ಬಾಣಲಿಗೆ ಎಣ್ಣೆ ಹಾಕಿದ್ದೀನಿ ನೋಡಿ, ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಆದರೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಾಕಿದಾಗ ಸ್ವಲ್ಪ ಅದು ಸಿಹಿಯಂಗೆ ಇದು ಮಾಡಬೇಡಿ, ಸ್ವಲ್ಪ ಹುರಿಬೇಕು, ಸೀದೋಗ್ಬಾರ್ದು ಉದ್ದಿನಬೇಳೆ. ಓಕೆನಾ ಫ್ರೆಂಡ್ಸ್? ಈರುಳ್ಳಿ ಹಾಕ್ತಾಯಿದ್ದೀನಿ ಈಗ. ಯಾಕೆಂದರೆ ಜಾಸ್ತಿ ಯಾವುದು ಸೀದ್ ಸೀಬಾರ್ದು, ಸ್ವಲ್ಪ ಒಂಚೂರು ಹಸಿ ಸ್ಮೆಲ್ ಹೋಗ್ಬೇಕಷ್ಟೆ. ಈಗ ಬೆಳ್ಳುಳ್ಳಿ ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಸ್ವಲ್ಪ ಚ ಫ್ರೈ ಆಗಲಿ ಇದು. ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ಈಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ಬೇಕು ಅಂದರೆ ಜ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪ ಅಳ್ಳುಪ್ಪು ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಆಮೇಲೆ ಬೇಕಾದ್ರೆ ನೋಡ್ಬಿಟ್ಟು ನೆಕ್ ನೋಡ್ಬಿಟ್ಟು ಹಾಕಿ. ಆಮೇಲೆ ಇದು ಚೆನ್ನಾಗಿ ಇದು ಬೇಯಬೇಕು, ಓಕೆನಾ? ಬೆಂದ ಮೇಲೆ ಆರಿದ ಮೇಲೆ ರುಬ್ಬಬೇಕು, ಓಕೆನಾ ಫ್ರೆಂಡ್ಸ್? ನೋಡಿ ಫ್ರೆಂಡ್ಸ್, ಚೆನ್ನಾಗೆಲ್ಲ ರೋಸ್ಟ್ ಆಗಿದೆ. ಇದಕ್ಕೆ ಈಗ ನಾವು ಕೊತ್ತಂಬರಿ ಸೊಪ್ಪು ಹಾಕೋಣ. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಡೋಣ. ಇದೆಲ್ಲ ಫುಲ್ಲು ತಣ್ಣಗಾಗಲಿ ಫ್ರೆಂಡ್ಸ್. ಇದು ನೋಡಿ, ಎಲ್ಲ ತಣ್ಣಗಾದ್ಮೇಲೆ ಇದನ್ನು ರುಬ್ಕೊಂಡು ಒಗ್ಗರಣೆ ಹಾಕೋಣ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಚಟ್ನಿ ಮಾಡಿದ್ದೀನಿ ರುಬ್ಬಿಟ್ಟು. ಈಗ ಎಣ್ಣೆ ಸಾಸಿವೆ ಹಾಕಿದ್ದೀನಿ. ಇದಕ್ಕೆ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಓಕೆನಾ? ನೋಡಿ, ಇದನ್ನು ತೆಗೆದು ಇದರ ಒಳಗಡೆ ಹಾಕಬೇಕು. ಓಕೆನಾ ಫ್ರೆಂಡ್ಸ್? ಆಯಿತು, ಟೊಮೊಟೊ ಚಟ್ನಿ ರೆಡಿ ಆಯಿತು. ಟೇಸ್ಟ್ ಮಾಡಿ ತಿನ್ನೋಡಿ, ತುಂಬ ಸೂಪರಾಗಿರುತ್ತೆ. ಓಕೆನಾ? ಬಾಯ್.